ಇನ್ನೊಂದು, ಕೆಲವರು ಹೈ ಲೆವೆಲ್ ಇನ್ಫ್ಲುಯೆನ್ಸ್ ಯೂಸ್ ಮಾಡ್ಕೊಳ್ತಾರೆ, ಅವ್ರು ಪರಿಚಯ ಇದ್ದಾರೆ, ಇವರು ಪರಿಚಯ ಇದ್ದಾರೆ, ಪೊಲಿಟಿಷಿಯನ್ಸ್ ಪರಿಚಯ ಇದ್ದಾರೆ, ದೊಡ್ಡ ದೊಡ್ಡ ಅಧಿಕಾರಿಗಳು ಪರಿಚಯ ಇದ್ದಾರೆ ಅಂತ ಹೇಳ್ಕೊಂಡ್ ಬರ್ತಾರೆ. ಅಂತವ್ರಿಗೆ ಏನ್ ಸಂದೇಶ?
ಸಿ, ನಾನು ಅದೇ ಹೇಳ್ತಾ ಇದ್ದೀನಿ. ಈಗ ಪೊಲಿಟಿಷಿಯನ್ ಇರಲಿ, ಯಾರು ಪೊಲಿಟಿಷಿಯನ್, ನಾವೆಲ್ಲ ಯಾರೋ ಒಬ್ಬರನ್ನು ವೋಟ್ ಮಾಡಿದ್ದೀವಿ.
ಹೌದು.
ಈಗ ನಮ್ಮಲ್ಲಿ 100 ಜನದಲ್ಲಿ ಒಂದು 20 ಜನ ಹೋಗಿ ನನಗೆ ಡಿಜೆ ಬೇಕಂದ್ರೆ ಹೇಳುವಾಗ ಒಂದು 10 ಜನ ಹೋಗಿ ಇದು ನನಗೆ ಬೇಡ, ಯಾಕೆ ಎಷ್ಟು ಕಿರಿಕಿರಿ, ನಿಮ್ಮಿಂದ ಆಗ್ತಾ ಇದೆ.
ಹೌದು.
ಈ 10 ಓಟೆ ಬೀಳ್ತಂದ್ರೆ ಏ ಇಲ್ಲಪ್ಪ ನೋಡಿ ಅಂದ್ರೆ, see, you don't consider any party.
ಅಲ್ಲಿ ಹೌದು.
ಹೆಂಗೆ ವರ್ಕೌಟ್ ಆಗುತ್ತದೆ, ಇದು ಬೇಡಪ್ಪ ಯಾಕೆ ಕಿರಿಕಿರಿ ಆಗುತ್ತದೆ, ಇವರು ಮ್ಯಾನೇಜ್ ಮಾಡ್ತಾರೆ. ಅವಾಗ ನಮ್ಮ ಕಡೆ ಬರೋದು ಕಮ್ಮಿ ಇರ್ತದೆ. It is a social issue. ಇದು it is not between police and organisation. ಸಮುದಾಯದಲ್ಲಿ ಜನ ಪ್ರಶ್ನೆ ಮಾಡಬೇಕು, ಜನರು ಹೋಗಿ ಹೇಳಬೇಕು. Any political person, any political ಇದು ಯಾವ ಪೊಲಿಟಿಕ್ಸ್ ಅಲ್ಲಿ ಇರೋರ ಕಡೆ ಹೋಗಿ ಜನನೇ ಬೇಡ ಅಂದ್ರೆ ಹೇಳೋರು ಈಗ ಇರಬೇಕು. ನನ್ನ ಪ್ರಕಾರ ಈಗ ನಾನು ಕೆಲವೊಬ್ಬರನ್ನು ಬೇಡ ಅಂದ್ರೆ ಹೇಳೋರ್ಗೆ ವಾಯ್ಸ್ ಕೊಟ್ಟಿದ್ದೀವಿ, ಅವರು ಮಾತಾಡ್ತಾರೆ ಅಂದ್ರೆ ಅನ್ಕೊಳ್ತೀವಿ. ಸೊ ಅವರು ಮಾತಾಡ್ತಾರೆ ಈಗ. ಸೊ ಈವನ್ ಪೊಲಿಟಿಷಿಯನ್ಸ್ ಏನಿರ್ತದೆ, ಜನರು ಏನು ಬೇಕಂದ್ರೆ ಹೇಳ್ತಾರೋ ಅದು ಅವ್ರು ಮಾಡಬೇಕು, ಇರ್ರೆಸ್ಪೆಕ್ಟಿವ್ ಆಫ್ ಪಾರ್ಟಿ.
ಹೌದು.
ಸೊ ಜನ ಬೇಕಂದ್ರೆ ಹೇಳುವಾಗ ಇವ್ರು ಮಾಡಲ್ಲ ಅಂದ್ರೆ ನೆಕ್ಸ್ಟ್ ಟೈಮ್ ವೋಟ್ ಮಾಡಲ್ಲ, ತಪ್ಪು ನಮ್ದು ತಾನೆ.
ಹೌದು.
ಸೊ ತಪ್ಪೆಲ್ಲ ನಾವು ಮಾಡಿಬಿಟ್ಟು we criticise every time, we criticise politician ಏನು ಹಿಂಗೆ ಮಾಡ್ತಾ ಇದ್ದಾರೆ. ಸೊ ಈಗ ಜನರು ಡಿಜೆ ಬೇಡ ಅಂದ್ರೆ ಹೇಳುವವರು ಪೊಲಿಟಿಷಿಯನ್ಸ್ ಜೊತೆ ಹೋಗ್ತಾರೆ, ಇದಕ್ಕೆ ನೀವು ಪರ್ಮಿಷನ್ ಕೊಡಬೇಡ ಅಂದ್ರೆ ಮಾತಾಡ್ತಾರೆ.
ಕೊಡ್ಸುವಾಗ ಬೇಡ.
ಸೊ ಇಂಟೆಲೆಕ್ಚುವಲ್ಸ್ ಮಾತಾಡ್ತಾರೆ. So they will also consider.
ಪೂರ್ತಿ ವಿಡಿಯೋ ನೋಡಿ Coorg Buzz YouTube ಚಾನಲ್ನಲ್ಲಿ.